ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬಕ್ಕೆ ರಂಗೋಲಿ ಬಿಡೋಕ್ಕೆ ಬಣ್ಣ ಬೇಕು ಅಂತ ಹೇಳಿದ್ದೆ, ಆಮೇಲೆ ಬಾಗಿಲಿಗೆ ತೋರಣ ಬೇಕು ಅಂತ ಹೇಳಿದ್ದೆ. ಅದನ್ನು ನಿನ್ನೆನೇ ಹೇಗೆ ರೆಡಿ ಮಾಡ್ಕೊಳ್ಳೋದಂತನೂ ಸಹ ನಾನು ತೋರಿಸಿದ್ದೆ. ಇನ್ನು ಇವತ್ತು ಬೆಳಿಗ್ಗೆ ಏನೇನು ಮಾಡಿದ್ವಿ, ನಮ್ಮನೆ ಹಬ್ಬ ಹೆಂಗಿತ್ತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮನೆ ಬಾಗಿಲಿಗೆ ಒಂದು ಪುಟ್ಟದಾದ ಮ್ಯಾಂಗೋ ಹಣ್ಣಿನ ಒಂದು ರಂಗೋಲಿಯನ್ನು ಬಿಟ್ಟಿದ್ದೆ. ಈ ಹಣ್ಣನ್ನು ಚಿತ್ರ ನೋಡಿದ್ಮೇಲೆ ನನ್ನ ಮಗಳು ನನಗೂ ಮಾವಿನ ಹಣ್ಣು ಬೇಕು ಅಂತೇಳಿ ಅಳ್ತಾ ಇದ್ಲು. ಬಟ್ ಈ ರೀತಿ ಚಿಕ್ಕದಾಗಿ ಒಂದು ರಂಗೋಲಿನ ಬಿಟ್ಟಿದ್ದು. ಆಮೇಲೆ ಅಡುಗೆಗೆ ಅಂತಂದಾಗ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ನಮ್ಮ ಮನೇಲಿ ಒಬ್ಬಟ್ಟು ಸಾಂಬಾರು ಯಾರೂ ತಿನ್ನಲ್ಲ. ಹಾಗಾಗಿ ನೆನ್ನೆನೇ ಎಲ್ಲ ಕಾಳುಗಳಂದರೆ ಹುರುಳಿಕಾಳು, ಬಟಾಣಿ, ಕಡಲೆಕಾಳು ಮತ್ತು ಹೆಸ್ರು ಕಾಳು ಎಲ್ಲನೂ ಮೊನ್ನೆನೇ ನೆನೆಯೋಕೆ ಹಾಕಿ ನಿನ್ನೆ ಮೊಳಕೆ ಕಟ್ಟು ಇವತ್ತಿಗೆ ರೆಡಿ ಮಾಡಿಟ್ಕೊಂಡಿದ್ದೆ ನೋಡಿ. ಎಲ್ಲ ಕಾಳುಗಳನ್ನ ಈ ರೀತಿ ನೀಟಾಗಿ ಮೊಳಕೆ ಬರ್ಸ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಅಲ್ಲಿ ಒಗ್ಗರಣೆ ಹಾಕಿದ್ದಿದ್ದು ಏನಪ್ಪ ಅಂದರೆ ಮಟನ್ ಮಸಾಲೆಗೆ ನಾವು ಬ ಮಟನ್ ಬೇಯ್ಸೋಕೆ ಹಾಕ್ತೀವಲ್ಲ ಆ ರೀತಿ ಒಂದು ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿಣ ಮತ್ತು ಶುಂಠಿ, ಜೊತೆಗೆ ಕಾಳುಮೆಣಸು ಅಷ್ಟನ್ನು ಹಾಕಿ ರುಬ್ಬಿರೋದು ಆ ಮಿಶ್ರಣ. ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕಿ ಆ ರುಬ್ಬಿದ್ದನ್ನು ಹಾಕಿ ಸ್ವಲ್ಪ ಅದು ಹಸಿ ವಾಸನೆ ಹೋದ್ಮೇಲೆ ಮೊಳಕೆ ಕಾಳನ್ನ ಹಾಕ್ತಾಯಿದ್ದೀನಿ. I think ಈ ರೀತಿ ನಾನು ನನ್ನ ಮಗಳಿಗೋಸ್ಕರ ಕಲ್ತ್ಕೊಂಡಿದ್ದು. ಮೊದಲು ಈ ರೀತಿ ಮಾಡ್ತಿರಲಿಲ್ಲ ಈ ಸಾಂಬಾರನ್ನ, ನಿಮ್ಗಳ ಥರನೇ ಒಗ್ಗರಣೆ ಹಾಕಿ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಚಿಕ್ಕವಳಿದ್ದಾಗ ಅವಳಿಗೆ ಮೊಳಕೆ ಕಾಳುಗಳನ್ನ ತಿನ್ನಿಸ್ಬೇಕು ಅಂತ ಅಂದ್ಕೊಂಡಾಗ ಈ ರೀತಿ ಒಗ್ಗರಣೆ ಮಾಡಿ ತೆಗೆದಿಟ್ಟು ತಿನ್ನಿಸ್ತಾ ಇದ್ದೆ. ಬಟ್ ಇವಾಗ ಅದನ್ನು ನಾನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಆ ಸಾಂಬಾರು ಟೇಸ್ಟು ನಿಜವಾಗ್ಲೂ ಒಳ್ಳೆ ಮಟನ್ ಸಾಂಬಾರು ತಿನ್ನೋ ಥರನೇ ಇರುತ್ತೆ. ಆ ಕಾರಣಕ್ಕೋಸ್ಕರ ಈ ರೀತಿ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಕಾಳನ್ನು ಬೇಯೋಕ್ಕಿಡ್ಬೋದು. ನಿಮಗೆ ಬೇಕಂದರೆ ಕುಕ್ಕರಲ್ಲಿ ಬೇಯಿಸ್ಕೋಬೋದು, ಒಂದು ವಿಷಲ್ ಹೊಡೆಸ್ಕೊಳ್ಳಿ, ಜಾಸ್ತಿ ವಿಷಲ್ ಹೊಡೆಸ್ಬಿಡಿ, ಬೇ ತುಂಬ ಬೆಂದುಬಿಡುತ್ತೆ. ಆದರೆ ನಾನು ಮೊಳಕೆ ಕಾಳು ಸಾಂಬಾರನ್ನ ಯಾವಾಗಲೂ ಈ ರೀತಿ ಓಪನ್ ಇಟ್ಟೇ ಬೇಯಿಸೋದು, ಮೀಡಿಯಮಾಗಿ ಬೆಂದಿರಬೇಕು ಅಂತೇಳಿ ಈ ರೀತಿ ಮುಚ್ಚಿ ಅದನ್ನು ನೀಟಾಗಿ ಬೇಯಿಸ್ತಾ ಇದ್ದೀನಿ. ಮಸಾಲೆಗೆ ಏನು ಬೇಕಪ್ಪ ಅಂದರೆ ಅರ್ಧ ತೆಂಗಿನಕಾಯಿ, ಒಂದು ಮೂರು ಟೊಮೊಟೊ, ಒಂದು ಈರುಳ್ಳಿ, ಚಕ್ಕೆ ಲವಂಗ ಅಷ್ಟೇ ಹಾಕಿರೋದು. ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅದನ್ನು. ಆ ರಸನ ನೀವು ನನ್ನ ನನ್ನ ಮಗಳಿಗೆ ಎತ್ತಿಟ್ಕೊಂಡಿದ್ದೆ, ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ದೆ ಆ ರಸನ. ಕಾಳು ಮತ್ತು ರಸನ ಫಸ್ಟ್ ಒಳಗೆ ಎತ್ತಿಟ್ಕೊಂಡು ಈಗ ನಮಗೆ ಬೇಕಾಗಿರೋ ಸಾಂಬಾರು ಒಗ್ಗರಣೆ ಅಥವಾ ಸಾಂಬಾರಿಗೆ ಮಸಾಲೆನ ಹಾಕ್ತಾಯಿದ್ದೀನಿ. ನನಗೆ ಮೊಳಕೆ ಕಾಳು ಸಾಂಬಾರುಗಳಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕೋದಕ್ಕಿಂತ ಹೀರೆಕಾಯಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಹೀರೆಕಾಯಿ ಹಾಕಿ ಮೊಳಕೆ ಕಾಳಿನ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ವಾರದಲ್ಲಿ ಒಂದು ದಿನ ಮೊಳಕೆ ಕಾಳು ಎಲ್ಲರಿಗೂ ತುಂಬ ತುಂಬ ಮುಖ್ಯ. ಮಕ್ಕಳಿಗಾಗಿರ್ಬೋದು, ತಾಯಂದಿರಿಗಾಗಿರ್ಬೋದು, ವಯಸ್ಸಾದವ್ರಿಗಾಗಿರ್ಬೋದು, ಎಲ್ರಿಗೂ ಸಹ ಮೊಳಕೆ ಕಾಳು ತುಂಬ ಮುಖ್ಯ. ವಾರದಲ್ಲಿ ಒಂದಿನ ಮನೆಯಲ್ಲೇ ಎಲ್ಲ ಕಾಳುಗಳನ್ನು ಕಟ್ಟಿ ಅದರಲ್ಲಿ ಸಾಂಬಾರು ಮಾಡಿಕೊಂಡು ನಿಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳಿ, ನಿಮ್ಮನ ನಿಮ್ಮ ಮನೆಯವರ ಆರೋಗ್ಯವನ್ನು ಸಹ ಕಾಪಾಡಿ ಅಂತ ನಾನು ಹೇಳ್ತೀನಿ. ಹೀಗೆ ಅದು ಚೆನ್ನಾಗಿ ಬೇಯುತ್ತೆ. ಮಧ್ಯದಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಒಗ್ಗರಣೆ ಆಲ್ರೆಡಿ ಹಾಕಿದ್ದಿದ್ದರಿಂದ ನಾನಿಲ್ಲಿ ಒಗ್ಗರಣೆ ಏನೂ ಹಾಕ್ತಾಯಿಲ್ಲ. ಈ ಥರ ಸಾಂಬಾರು ಬೆಂದ ಮೇಲೆ ಅದನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ, ಉಪ್ಪು ಸರಿ ಇದೆಯಾ, ಖಾರ ಸರಿ ಇದೆಯಾ ಅಂತೆಲ್ಲವನ್ನು ನೋಡಿ ಚೆಕ್ ಮಾಡ್ಕೊಳ್ಳಿ. ಸಾಲ್ಟ್ ಯಾವಾಗಲೂ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಏಕೆಂದರೆ ಕಡಿಮೆ ಆಗಿದ್ದರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಉಪ್ಪೇ ಜಾಸ್ತಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಇನ್ನು ಯುಗಾದಿ ಅಂದಮೇಲೆ ಒಬ್ಬಟ್ಟಿರಲೇಬೇಕು. ಇದು ಒಬ್ಬಟ್ಟು, ಕಾಳು ಒಬ್ಬಟ್ಟು. ಇಲ್ಲಿ ಕಾಳನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿ ಅದಕ್ಕೆ ಬೆಲ್ಲ ಹಾಕಿ ಮತ್ತು ಏಲಕ್ಕಿ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಕಾಯಿ ತುರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸಿಯಲ್ಲಿ ರುಬ್ಬಬೇಕಾದ್ರೆ ದಯಮಾಡಿ ನೀರನ್ನು ಹಾಕ್ಕೊಂಡು ರುಬ್ಬಬೇಡಿ. ನೀರನ್ನು ಹಾಕ್ಕೊಂಡು ರುಬ್ಬಿದ್ರೆ ಅದು ಒಬ್ಬಟ್ಟಾಗಲ್ಲ, ಪಾಯಸ ಆಗುತ್ತೆ. ಹಾಗಾಗಿ ನೀರನ್ನು ಹಾಕ್ಕೊಳ್ದೇನೆ ಬೆಲ್ಲವನ್ನು ಮಿಕ್ಸ್ ಮಾಡಿ ಮಿಕ್ಸಿನ ಆಫ್ ಆನ್ ಆಫ್ ಆನ್ ಮಾಡಿಕೊಂಡು ಸ್ವಲ್ಪ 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 ರುಬ್ಕೊಳ್ಳಿ. ತುಂಬ ರುಬ್ಬಕ್ಕೆ ಆಗ್ತಿಲ್ಲ ಅಂದರೆ ಒಂದೆರಡು ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಳಿ. ಈ ರೀತಿ ನೀಟಾಗಿ ಬರುತ್ತೆ ನೋಡಿ, ಆ ರೀತಿ ಬರುತ್ತೆ ಕಡಲೆಬೇಳೆ ಒಬ್ಬಟ್ಟದು. ಮೈದಾ ಹಸಿಟ್ಟನ್ನು ಮ್ಯಾಕ್ಸಿಮಮ್ ಒನ್ ಅವರ್ ಅಥವಾ ಅರ್ಧ ಗಂಟೆ ಮುಂಚೆ ಕಲಸಿ ಚೆನ್ನಾಗಿ ಎಣ್ಣೆಯಲ್ಲಿ ನೆನೆಯೋಕೆ ಹಾಕಬೇಕು. ಇಲ್ಲಾಂದರೆ ಒಬ್ಬಟ್ಟು ಯಾವುದೇ ಕಾರಣಕ್ಕೂ ಸ್ಮೂತಾಗಿ ಬರಲ್ಲ. ನಾನು ಮೊದಲೇ ಅದನ್ನು ಕಲಸಿ ನೆನೆಯೋಕೆ ಹಾಕಿ ಇಟ್ಟಿದ್ದೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡಿಕೊಂಡು ಮೈದಾನ ಕಲಿಸ್ಕೊಳ್ಳಿ. ನಾನಿಲ್ಲಿ ಹಾಕ್ಕೊಂಡಿಲ್ಲ ನೋಡಿ. ಅಲ್ಲಿ ಹೂರ್ಣ ರೆಡಿ ಇದೆ, ಮೈದಾ ರೆಡಿ ಇದೆ. ನೆಕ್ಸ್ಟ್ ಹೆಂಗೆ ಒತ್ತೋದು ಅಂತ ತೋರಿಸ್ತೀನಿ. ಒತ್ತೋಕ್ಕಿಂತ ಮುಂಚೆ ನಾನು ಒಂದು ಸಜೆಸ್ಟ್ ಮಾಡೋದು, ಬಾಳೆದೆಲೆಯಲ್ಲಿ ಒತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನಗಿಲ್ಲಿ ಬಾಳೆದೆಲೆ ಸಿಕ್ಕಿಲ್ಲ ಅಂತೇಳಿ ಪ್ಲಾಸ್ಟಿಕ್ ಕವರಲ್ಲೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆನ ಬಳಸಿ, ಎಣ್ಣೆನ ಬಳಸಲಿಲ್ಲ ಅಂದರೆ ಒಬ್ಬಟ್ಟು ನೀಟಾಗಿ ಬರಲ್ಲ. ಈಸಿಯಾಗಿ ಆಗಬೇಕು ಅಂದರೆ ಒಬ್ಬಟ್ಟು ಮತ್ತು ಹೂರ್ಣ ಮತ್ತು ಮೈದಾ ಹಸಿಟ್ಟನ್ನು ಸಮ ಪ್ರಮಾಣದ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳಿ. ಈಗ ಒಂದು ಫಾರ್ ಎಕ್ಸಾಂಪಲ್ಲು ಇಲ್ಲಿ ಕಾಲು ಕೆ ಜಿ ಹಸಿಟ್ಟು ಹಾಕಿದ್ದೀನಿ ಅಂದರೆ ಒಂದು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತೈದು ಒಬ್ಬಟ್ಟಾಗುತ್ತೆ. ನಾನು ಇಪ್ಪತ್ತೈದು ಒಬ್ಬಟ್ಟಾಗಿದೆ ನನ್ನ ಕೈಲಿ. ಇನ್ನೂ ಚಿಕ್ಕದಾಗಿ ಮಾಡ್ಕೋತೀನಿ ಅಂದರೆ ಒಂದು ಮೂವತ್ತು ಒಬ್ಬಟ್ಟು ಮಾಡ್ಕೋಬೋದು. ಆ ರೀತಿ ಮೂವತ್ತು ಉಂಡೆಗಳು ಹೂರ್ಣ, ಮೂವತ್ತು ಉಂಡೆ ಮೈದಾ, ಈ ರೀತಿ ಕಟ್ಟಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಬೇಗ ತಟ್ಬಿಟ್ಟು ಹಾಕೋಬೋದು. ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಯಾವಾಗಲೂ ಒಬ್ಬಟ್ಟನ್ನ ಬೇಯಿಸ್ಬೇಕಾದ್ರೆ ಒಲೆ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ. ತುಂಬ ಬೆಂದ್ಬಿಟ್ರೆ ಅದೊಂಥರ ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಹಂಗಾಗಿ ಅದು ಗೋಲ್ಡನ್ ಕಲರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು.
ಫಾರ್ the first time ನಾನೇ ಹೂರ್ಣವನ್ನು ರೆಡಿ ಮಾಡಿ ಮೈದಾ ಹಸಿಟ್ಟನ್ನು ಕಲಸಿ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಏಕೆಂದರೆ ಫಸ್ಟೆಲ್ಲ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಒಬ್ಬ ಹೂರ್ಣ ಮಾಡಿ ಹೂರ್ಣ ರೆಡಿ ಮಾಡ್ಕೊಳ್ಳೋರು, ಹಸಿಟ್ಟು ಕಲಸಿಟ್ಟಿರೋರು, ಹೋಗಿ ತಟ್ಟಿ ಬೇಯಿಸ್ತಿದ್ವಿ. ಬಟ್ ಇಲ್ಲಿ ನಾವು ಇಂಡಿವಿಜುವಲ್ ಆಗಿರೋದ್ರಿಂದ ನಾನೇ ಬೆಳಗ್ಗೆ ಎದ್ದು ಕಾಳನ್ನು ಬೇಯೋಕೆ ಹಾಕಿ ಬೆಲ್ಲ ಎಷ್ಟು ಬೇಕು, ಏಲಕ್ಕಿ ಎಷ್ಟು ಹಾಕಬೇಕು ಅಂತೇಳಿ ಮಿಕ್ಸಿನಲ್ಲಿ ನೀಟಾಗಿ ರುಬ್ಕೊಂಡು, ಮೈದಾ ಹಿಟ್ಟಿಗೆ ಎಷ್ಟು ನೀರು ಹಾಕಬೇಕು ಅಂತೇಳಿ ನೀಟಾಗಿ ಹಾಕಿ ಕಲಸಿಟ್ಕೊಂಡು ಚೆನ್ನಾಗಿ ಎಣ್ಣೆಯನ್ನು ಬಿಟ್ಟು ಅದನ್ನು ನೆನೆಯೋಕ್ಕಿಟ್ಟಿದ್ದೆ. ನೆನೆಯೋಕ್ಕಿಟ್ಟ ಮೇಲೆ ಅದು ಈ ರೀತಿ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಒಬ್ಬಟ್ಟು ಸಾಫ್ಟಾಗಿ ಬರಲ್ಲ. ಆ ಕಾರಣಕ್ಕೋಸ್ಕರ ಯಾವಾಗಲೂ ಮೈದಾ ಹಿಟ್ಟನ್ನು ಫಸ್ಟೇ ಕಲಸಿ ನೆನೆಯೋಕ್ಕಿಡಿ. ನೋಡಿ, ನಾನಿಲ್ಲಿ ಬೇಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬಟ್ಟನ್ನು ತಟ್ತಾ ಇದ್ದೀನಿ. ಕೈ ಸ್ವಲ್ಪ ಯಾವಾಗಲೂ ಎಣ್ಣೆ ಎಣ್ಣೆ ಇರಲಿ, ನೀಟಾಗಿ ಎತ್ತಾಕೋಕ್ಕಾಗಬೇಕು. ಹಾಂ ನೋಡಿ, ಆ ರೀತಿ ನೀಟಾಗಿ ಒಬ್ಬಟ್ಟನ್ನು ಎತ್ತಿ ಹಾಕ್ಕೊಳ್ಳೋದು. ಬಾಳೆದೆಲೆ ಇದ್ದರೆ ಆ ತವದ ಮೇಲೇ ಎಲೆ ಹಾಕ್ಬಿಟ್ರೆ ನೀಟಾಗಿ ಎತ್ಕೋಬೋದು. ಇದು ಪ್ಲಾಸ್ಟಿಕ್ ಅಲ್ವಾ, ನಾನು ತವಕ್ಕೆ ಕಚ್ಕೊಬಿಡುತ್ತೆ ಅಂತೇಳಿ ಅದನ್ನು ಕೈಲಿ ಎತ್ತಾಕ್ತಾಯಿದ್ದೀನಿ. ಬಾಳೆದೆಲೆಯಲ್ಲಿ ಮಾಡೋರಾದರೆ ತವದ ಮೇಲೇ ಎಲೆನ ಹಾಕಿ ಆಮೇಲೆ ನೀಟಾಗಿ ಎಲೆನ ಬಿಡಿಸ್ಕೊಳ್ಳಿ, ಬರುತ್ತೆ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸೈಡಲ್ಲಿ ಎಣ್ಣೆ ಹಾಕಿ ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬೇಯಿಸಿ ಚೆನ್ನಾಗಿರುತ್ತೆ. ನಾವೇ ಮನ್ ಹೊರಗಡೆಯಿಂದ ಒಬ್ಬಟ್ಟನ್ನು ತಂದು ತಿನ್ನೋದೇನು ದೊಡ್ಡ ವಿಷಯ ಅಲ್ಲ, ಬಟ್ ನಾವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಯಾವಾಗಲೂ ಅಡುಗೆನ ನಾವೇ ಪ್ರಿಪೇರ್ ಮಾಡಿ ತಿನ್ನಬೇಕು, ನಾವೇ. ಯಾಕೆಂದರೆ ರುಚಿ ಶುಚಿ ಎರಡೂ ಇದ್ದರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಅದಕ್ಕೋಸ್ಕರ ಸ್ವಲ್ಪ ಅಡುಗೆಗಳಿಗೆ ನಾನೇ ಮಾಡ್ತೀನಿ, ಆಚೆ ಕಡೆ ಜಾಸ್ತಿ ಡಿಪೆಂಡ್ ಆಗಲ್ಲ, ಯಾವುದೇ ಆಗಿರ್ಬೋದು ಮಾಡ್ಕೋತೀವಿ. ಬಟ್ ಇವತ್ತು ಫಸ್ಟ್ ಟೈಮ್ ಒಬ್ಬಟ್ಟು ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಒಂದ್ಸಲ ನೀವು ಟ್ರೈ ಮಾಡಿ, ಏನು ತೊಂದರೆ ಇಲ್ಲ. ಎಲ್ಲನೂ ಕಲಿಬೋದು ವಿದ್ಯೆ, ಕಲೀರಿ, ಮಾಡಿ ಮಾಡಿಕೊಂಡು ನೀವು ತಿನ್ನಿ, ನಿಮ್ಮ ಮನೆಯವ್ರಿಗೂ ತಿನ್ನಿಸಿ, ಚೆನ್ನಾಗಿರುತ್ತೆ. ಆ್ಯಂಡ್ ಒಬ್ಬಟ್ಟಿಗೆ ಕೆಲವರು ತುಪ್ಪವನ್ನು ಹಾಕೊಂಡು ತಿಂತಾರೆ, is my favourite ತುಪ್ಪ. ಕೆಲವರು ಹಾಲನ್ನು ಹಾಕೊಂಡು ತಿಂತಾರೆ. ಈ ರೀತಿ ಹಾಲು ಒಬ್ಬಟ್ಟು ತಿನ್ನೋ ವಿಧಗಳು ಬೇರೆ. ಚೆನ್ನಾಗಿ ಮಾಡ್ಕೊಂಡು ತಿನ್ನಿ, ಎಲ್ಲರ ಜೀವನ ಖುಷಿಯಾಗಿರಲಿ.